ಸ್ನೇಹಿತರೆ, ಸ್ಲೀವ್ಸನ್ನು ಕಟ್ ಮಾಡುವಾಗ ಬಟ್ಟೆನಲ್ಲಿ ಸುತ್ತಳತೆ ಕಡಿಮೆ ಇದ್ದಾಗ ಅದಕ್ಕೆ ಪ್ಯಾಚ್ ವರ್ಕ್ ಮಾಡಿ ಸಾಮಾನ್ಯವಾಗಿ ಕಟ್ ಮಾಡ್ತೀವಿ. ಆದರೆ ಈ ವಿಡಿಯೋದಲ್ಲಿ ನಾನು ಒಂದು ಹೊಸ ರೀತಿ ವಿಧಾನದಿಂದ ಕಟ್ ಮಾಡೋದನ್ನು ತೋರಿಸ್ತೀನಿ. ಅಂದರೆ ಈ ರೀತಿ ಕಟ್ ಮಾಡಿದ್ರೆ ಯಾವುದೇ ರೀತಿ ಪ್ಯಾಚ್ ವರ್ಕಿನ ಅವಶ್ಯಕತೆ ಬರಲ್ಲ.
ಹಾಗಾಗಿ ನಾನು ಅದ್ರ ಬಗ್ಗೆ ವಿವರವಾಗಿ ಹೇಳ್ತೀನಿ. ಸ್ಲೀವ್ಸಿನ ಉದ್ದ 4 ಇಂಚಿದೆ, ಹೊಲಿಲಿಕ್ಕೆ ಮಾರ್ಜಿನ್ ಅಂತ 1 ಇಂಚನ್ನು ನಾನು ಎಕ್ಸ್ಟ್ರಾ ತೆಗೆದುಕೊಳ್ತಾ ಇದ್ದೀನಿ. ಇದು ಮಾರ್ಕ್ ಮಾಡ್ತಾ ಇದ್ದೀನಿ, ಅಂದರೆ ಇದು ಮಡಚಿಕೊಳ್ಳೋದ್ರ ಸಲುವಾಗಿ. ಸ್ನೇಹಿತರೆ, ಸಾಧಾರಣವಾಗಿ ಸ್ಲೀವ್ಸನ್ನು ಈ ರೀತಿ ಮಡಚಿಬಿಟ್ಟು ಮತ್ತೆ ಇನ್ನೊಂದು ಮಡಿಕೆನ ಹೀಗೆ ಮಡಚಿಕೊಂಡು ಮಾರ್ಕ್ ಮಾಡ್ತೀವಿ. ಆದರೆ ತೋಳಿನ ರೆಡಿ ಸುತ್ತಳತೆ 8.5 ಇಂಚಿದೆ, ಹೊಲಿಲಿಕ್ಕೆ 1.5 ಇಂಚ್ ಮಾರ್ಜಿನ್ ತೆಗೆದುಕೊಂಡು ಬಿಟ್ಟರೆ 10 ಇಂಚ್ ಆಗತ್ತೆ. ಬಟ್ ಇಲ್ಲಿ ಈ ರೀತಿ ಸುತ್ತಳತೆ ತಗೊಂಡಾಗ ಸಾಕಾಗಲ್ಲ. ಹಾಗಾಗಿ ನಾನು ಇನ್ನೊಂದು ರೀತಿಯಲ್ಲಿ ಸ್ಲೀವ್ಸನ್ನು ಕಟ್ ಮಾಡೋದನ್ನು ತೋರಿಸ್ತೀನಿ. ಈ ರೀತಿ ಬಟ್ಟೆ ಜಾಸ್ತಿ ಇರೋದ್ರಿಂದ ನಾನು ತೋಳಿನ ಉದ್ದ 4 ಇಂಚಿದೆ. ಈ ರೀತಿ ಸುತ್ತಳತೆ ಜಾಸ್ತಿ ಇರೋದ್ರಿಂದ ಹೀಗೆ ಮಡಚ್ಬಿಟ್ಟು ಮಾರ್ಕ್ ಮಾಡಿ ಕಟ್ ಮಾಡೋದನ್ನು ತೋರಿಸ್ತೀನಿ. ಸ್ಲೀವ್ಸಿನ ರೆಡಿ ಉದ್ದ 4 ಇಂಚು, ಹೊಲಿಲಿಕ್ಕೆ ಮಾರ್ಜಿನ್ 5 ಇಂಚಿದೆ. ನಾನು 5 ಇಂಚಿಗೊಂದು ಮಾರ್ಕನ್ನು ಮಾಡ್ತೀನಿ. ಈ ಮಾರ್ಕ್ ಮೇಲೆ ಈ ರೀತಿ ಮಡಚ್ತಾ ಇದ್ದೀನಿ. ಕರೆಕ್ಟಾಗಿ ಸ್ಟ್ರೇಟಾಗಿ ಹೀಗೆ ಮಡಚ್ಕೊಳ್ಬೇಕು. ತೋಳಿನ ಸುತ್ತಳತೆ ಹೊಲಿಲಿಕ್ಕೆ ಮಾರ್ಜಿನು ಸೇರಿಸ್ಬಿಟ್ಟು 10 ಇಂಚ್ ಆಗತ್ತಲ್ವ, ಇಲ್ಲೊಂದು 10 ಇಂಚ್ಗೆ ಹೀಗೆ ಮಾರ್ಕ್ ಮಾಡ್ತೀನಿ. ಈಗ ಈ ಮಾರ್ಕ್ಗೆ ಸ್ಟ್ರೇಟಾಗಿ ಹೀಗೆ ಮಡಚ್ಕೊಳ್ತಾ ಇದ್ದೀನಿ. ಎರಡು ಸ್ಲೀವ್ಸನ್ನು ಒಂದೇ ಸಾರಿ ಕಟ್ ಮಾಡಬಹುದಾಗತ್ತೆ. ಈಗ ನೋಡಿ, ಇಲ್ಲಿ 4 ಪದರ ರೆಡಿಯಾಗಿರತ್ತೆ. ಇಲ್ಲೊಂದು ಇಲ್ಲೊಂದು, ಅದೇ ರೀತಿ ಇದರಲ್ಲೂ 2 ಪದರ ಇರತ್ತೆ. ಗಲಿಬಿಲಿ ಮಾಡ್ಕೊಳ್ಬೇಡಿ. ಮತ್ತು ಈ 4 ಪದರದಲ್ಲಿ ಯಾವ ಪದರನೂ ಕೂಡ ಸುಕ್ಕಾಗಬಾರದು. ಕರೆಕ್ಟಾಗಿ ನೋಡಿ, ಇಲ್ಲಿ 2 ಪದರನೂ ಒಂದೇ ಸಮನಾಗಿ ಮಡಚಿದ್ದೀನಿ. ತೋಳಿನ ಉದ್ದ ಆಲ್ರೆಡಿ ಅಳತೆ ಮಾಡಿಬಿಟ್ಟೆ, ಇಲ್ಲಿ ಮಡಚಿದ್ದೀನಿ. ತೋಳಿನ ರೆಡಿ ಅಳತೆ 8.5 ಇಂಚಾಗಿದೆ. 8.5 ಇಂಚಿಗೆ ನಾನು ಇಲ್ಲೊಂದು ಮಾರ್ಕನ್ನು ಮಾಡ್ತೀನಿ. ಈಗ ತೋಳಿನ ಶೇಪ್ ಕೊಡಬೇಕಲ್ವ, ಅದ್ರ ಸಲುವಾಗಿ ಇಲ್ಲಿ ಮೇಲ್ಗಡೆನೂ ಕೂಡ 8.5 ಇಂಚಿಗೆ ಮಾರ್ಕನ್ನು ಮಾಡ್ತೀನಿ. ಈಗ ಇವೆರಡೂ ಮಾರ್ಕನ್ನು ಒಂದು ಸ್ಟ್ರೇಟ್ ಆದ ಗೆರೆನ ಎಳೆದುಕೊಳ್ತೀನಿ. ಇದು ಎಕ್ಸ್ಟ್ರಾ ಮಾರ್ಜಿನಿನ ಗೆರೆ ಆಗಿದೆ, ಇದರ ಅವಶ್ಯಕತೆ ಈಗ ಬರಲ್ಲ. ಇಲ್ಲಿಂದ ಇಲ್ಲಿವರೆಗೆ ಕರೆಕ್ಟಾಗಿ ಅರ್ಧನ ಮಾಡ್ತಾ ಇದ್ದೀನಿ. ಇದು ತೋಳನ್ನು ಇಳಿಸುವುದರ ಸಲುವಾಗಿ ಸಾಧಾರಣವಾಗಿ 5 ಇಂಚ್ ಉದ್ದದವರೆಗಿನ ತೋಳನ್ನು ಈ ರೀತಿ ಅರ್ಧ ಮಾಡಿಬಿಟ್ರೆ ಸಾಕಾಗತ್ತೆ. ಈಗ ಈ ಮೂಲೆಯಿಂದ ಇಲ್ಲಿಗೆ ಒಂದು ಕ್ರಾಸ್ ಆದ ಒಂದು ಗೆರೆನ ಎಳಿತಾ ಇದ್ದೀನಿ ಸ್ಕೇಲಿನ ಸಹಾಯದಿಂದ. ಇದ್ರನ್ನ ಅರ್ಧ ಮಾಡ್ತೀನಿ.
ಮೊದಲಿಗೆ ಹಿಂಭಾಗದ ಶೇಪನ್ನು ಕೊಡ್ತಾ ಇದ್ದೀನಿ. ನಾನೀಗ ಈ ಮೂಲೆಯಿಂದ 1 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ಈ ಪಾಯಿಂಟಿಂದ ಮೇಲ್ಗಡೆ ಒಂದು ಅರ್ಧ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ತಾ ಇದ್ದೀನಿ. ಈಗ ನನಗಿಲ್ಲಿ ಈ ಮೂಲೆ ಸಿಕ್ಕಿದೆ, ಇಲ್ಲೊಂದು ಪಾಯಿಂಟ್ ಸಿಕ್ಕಿದೆ, ಇದೊಂದು ಪಾಯಿಂಟ್ ಮತ್ತು ಇದು, ಇದಿಷ್ಟನ್ನು ಸ್ವಲ್ಪ ಫ್ರೀ ಹ್ಯಾಂಡ್ ಆಗಿ ಜಾಯಿಂಟ್ ಮಾಡ್ತಾ ಇದ್ದೀನಿ. ಇಲ್ಲೊಂದು ಮಾರ್ಕ್ ಇದೆಯಲ್ವಾ, ಈ ಮಾರ್ಕ್ ಮತ್ತು ಈ ಮಾರ್ಕಿನ ನಡುವೆ ಅರ್ಧನ ಮಾಡ್ತೀನಿ. ಇಲ್ಲೊಂದು ಪಾಯಿಂಟ್ ಬಂತು. ಇಲ್ಲಿಂದ ಇಲ್ಲಿ ಕೆಳಗಡೆಗೆ ಒಂದು ಕಾಲು ಇಂಚಿಗೆ ಇನ್ನೊಂದು ಮಾರ್ಕನ್ನು ಮಾಡ್ತಾ ಇದ್ದೀನಿ. ಈಗ ಇದಿಷ್ಟು ಪಾಯಿಂಟನ್ನು ನಾನು ಸೇರಿಸ್ತೀನಿ. ಈ ಕಡೆ ಗೆರೆ ಇದೆಯಲ್ವಾ, ಹೊಲಿಲಿಕ್ಕೆ ಮಾರ್ಜಿನ್, ಇದಕ್ಕೆ ಸ್ಟ್ರೇಟ್ ಆದ ಒಂದು ಗೆರೆನ ಎಳಿತೀನಿ. ಈಗ ಕಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಹಿಂಭಾಗನ ಕಟ್ ಮಾಡ್ಕೊಳ್ತೀನಿ. ಈ ಮಡ್ಚಿರೋ ಜಾಗ ಇದೆಯಲ್ವಾ, ಇಲ್ಲೊಂದು ಕಚ್ ಮಾರ್ಕನ್ನು ಮಾಡ್ಕೊಳ್ತೀನಿ. ಈಗ ಈ ಶೇಪ್ ಇದೆಯಲ್ವಾ, ಇದು ಮುಂಭಾಗನ ಕಟ್ ಮಾಡೋಣ. ನೋಡಿ, ಇಲ್ಲಿ ಮೇಲ್ಗಡೆ ಎರಡು ಪದ್ರನಷ್ಟೇ ತೆಗೆದುಕೊಂಡು ಬಿಟ್ಟು ಕಟ್ ಮಾಡಬೇಕಾಗತ್ತೆ. ಈ ರೀತಿಗೆ ತಿರ್ಸೋವಾಗ ಯಾವುದೇ ಪದ್ರ ಸರಿದಾಡಬಾರದು. ನಿಮ್ಗೆ ಅಷ್ಟು ಸರಿದಾಡತ್ತೆ ಅನ್ಸ್ರೆ ಒಂದು ಟಾಚಿನಿನ ಹಾಕ್ಕೊಬಿಡಿ. ಶೇಪ್ ನೀಟಾಗಿ ಬರಲಿ. ಮಧ್ಯೆ ಕಚ್ಚ ಮಾರ್ಕ್ ಇದ್ದರೆ ಬ್ಲೌಸ್ ಫಿಟ್ಟಿಂಗ್ ಎಲ್ಲ ಫಿನಿಶಿಂಗು ಸರಿಯಾಗಲ್ಲ. ಈಗ ಇಲ್ಲಿ ಮಡ್ಚಿರೋ ಭಾಗ ಇದೆಯಲ್ವ, ನಾನು ಇಲ್ಲೊಂದು ಕಟ್ ಮಾರ್ಕನ್ನು ಮಾಡ್ತೀನಿ. ಯಾಕೆಂದ್ರೆ ಈಗ ಎರಡು ಸ್ಲೀವ್ಸನ್ನು ಬೇರ್ಪಡಿಸ್ಬೇಕಾಗತ್ತೆ. ಇಲ್ಲಿ ಮುಂಭಾಗಕ್ಕೆ ನಾನು ಈ ರೀತಿ ಒಂದು ಮಾರ್ಕನ್ನು ಮಾಡ್ತೀನಿ. ಇದು ಹೊಲಿಯುವಾಗ ಸುಲಭ ಆಗತ್ತೆ. ಮುಂಭಾಗದ ಎರಡೂ ಪದರಕ್ಕೂ ಕೂಡ ಈ ರೀತಿ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನ ನಾನು ಸ್ಟ್ರೇಟ್ ಆಗಿ ಇಟ್ಕೊಳ್ತಾ ಇದ್ದೀನಿ, ಯಾಕೆಂದ್ರೆ ಎರಡೂ ಸ್ಲೀವ್ಸನ್ನು ಬೇರ್ಪಡಿಸ್ಬೇಕು. ಇಲ್ಲಿ ಜಾಯಿಂಟ್ ಆಗಿದೆ ನೋಡಿ, ಮಡ್ಚ್ಕೊಂಡಿದೀವಿ. ಈ ರೀತಿ ಕರೆಕ್ಟಾಗಿ ಈ ಕೈನ ಹೀಗೆ ಇಟ್ಕೊಳ್ಳಿ. ಈ ಎರಡೂ ಪದ್ರನು ಸರಿದಾಡಬಾರ್ದು. ಸರಿದಾಡತ್ತೆ ಅಂದ್ರೆ ಟಾಚಿನಿನಾಗ್ಲಿ ಸೇಫ್ಟಿ ಪಿನ್ನನಾಗ್ಲಿ ಹಾಕೊಳ್ಳಿ. ಈ ರೀತಿ ಕಟ್ ಮಾಡಿಬಿಟ್ರಾಯ್ತು. ಎರಡೂ ಪದರಗಳು ಈ ರೀತಿ ಕಟ್ ಮಾಡುವಾಗ ಸರಿದಾಡಬಾರ್ದು ಮತ್ತೆ ಎಲ್ಲೂ ಕಚ್ಚು ಮಾರ್ಕಗಳು ಬರಬಾರದು. ಸ್ನೇಹಿತರೆ, ಈಗ ಎರಡೂ ಸ್ಲೀವ್ಸ್ ಕೂಡ ರೆಡಿಯಾಗಿದೆ. ಇದು ಈ ರೀತಿ ಮಾರ್ಕ್ ಮಾಡಿರೋದು ಎರಡೂ ಸ್ಲೀವ್ಸಿನ ಮುಂಭಾಗ ಆಗಿದೆ, ಅದೇ ರೀತಿ ಇದು ಹಿಂಭಾಗ ಆಗಿದೆ.
ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ಸನ್ನು ಕಟ್ ಮಾಡುವಾಗ ಬಟ್ಟೆನಲ್ಲಿ ಸುತ್ತಳತೆಯಲ್ಲಿ ಕಡಿಮೆ ಇದ್ದು ಉದ್ದದಲ್ಲಿ ಜಾಸ್ತಿ ಇದ್ದಾಗ ಯಾವ ರೀತಿ ಸುಲಭವಾಗಿ ಪರ್ಫೆಕ್ಟಾಗಿ ಕಟ್ ಮಾಡಬೇಕು ಅಂತ ವಿವರವಾಗಿ ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ಏನಾದ್ರು ನಿಮಗೆ ಸಂಶಯಗಳಿದ್ದಲ್ಲಿ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೊಡೋ ಲೈಕ್ಸ್ ಮತ್ತು ಕಾಮೆಂಟ್ಗಳೇ ನನಗೆ ಈ ರೀತಿ ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗತ್ತೆ. ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.